ಭಾರತವು ನೆರೆ ದೇಶಗಳೊಂದಿಗೆ ಹಂಚಿಕೊಂಡಿರುವಂತಹ ಗಡಿಯ ಉದ್ದಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ದೇಶ ಹಾಗೂ ಉದ್ದ ಕಿಲೋಮೀಟರ್ಗಳಲ್ಲಿ ಕೊಡಲಾಗಿದೆ. ಬಾಂಗ್ಲಾದೇಶದೊಂದಿಗೆ ಭಾರತ ದೇಶವು 4096 ಕಿಲೋಮೀಟರ್ ಗಡಿಯ ಉದ್ದವನ್ನು ಹೊಂದಿದೆ. ಚೀನಾ ದೇಶದೊಂದಿಗೆ ಒಟ್ಟು 3917 ಕಿಲೋಮೀಟರ್ಗಳ ಒಂದು ಗಡಿಯನ್ನು ಹಂಚಿಕೊಂಡಿದೆ. ಪಾಕಿಸ್ತಾನ ದೇಶದೊಂದಿಗೆ ಒಟ್ಟು 3310 ಕಿಲೋಮೀಟರ್ ಉದ್ದದ ಒಂದು ಗಡಿಯನ್ನು ಹೊಂದಿದೆ. ನೇಪಾಳ ದೇಶದೊಂದಿಗೆ ಒಟ್ಟು 1752 ಕಿಲೋಮೀಟರ್ಗಳ ಗಡಿಯನ್ನು ಹೊಂದಿದೆ. ಮಯನ್ಮಾರ್ ದೇಶ ಅಥವಾ ಬರ್ಮಾ ಇದರೊಂದಿಗೆ ಒಟ್ಟು 1458 ಕಿಲೋಮೀಟರ್ ಉದ್ದದ ಒಂದು ಗಡಿಯನ್ನು ಹೊಂದಿದೆ. ಭೂತಾನ್ ದೇಶದೊಂದಿಗೆ ಒಟ್ಟು 587 ಕಿಲೋಮೀಟರ್ಗಳ ಒಂದು ಗಡಿಯನ್ನು ಹೊಂದಿದೆ. ಅಫ್ಘಾನಿಸ್ತಾನ ದೇಶದೊಂದಿಗೆ ಒಟ್ಟು 80 ಕಿಲೋಮೀಟರ್ಗಳ ಒಂದು ಗಡಿಯನ್ನು ಹೊಂದಿದೆ. ಇವುಗಳಲ್ಲಿ ಕನಿಷ್ಠ ಗಡಿಯನ್ನು ಹೊಂದಿರುವಂತಹ ದೇಶ ಅಫ್ಘಾನಿಸ್ತಾನ, ಕೇವಲ 80 ಕಿಲೋಮೀಟರ್. ಗರಿಷ್ಠ ಮಟ್ಟದಲ್ಲಿ ಬಾಂಗ್ಲಾದೇಶದೊಂದಿಗೆ ಒಟ್ಟು 4096 ಕಿಲೋಮೀಟರ್ಗಳ ಒಂದು ಗಡಿಯನ್ನು ಹೊಂದಿದೆ. Thank you.